ಪರಿಸ್ಥಿತಿಯಲ್ಲಿ ಸಿಲುಕಾಕೊಂಡಿದ್ದಾರೆ. ಪೂರ್ವಾಗ್ರಹ ಪೀಡಿತರಾಗಿ ಹಿಂದೂ ವಿರೋಧಿ ಚಟುವಟಿಕೆಗಳಲ್ಲಿ ಅವರು ತೊಡಕೊಂಡಿದ್ದಾರೆ. ಯಾರು ಏನ್ ಮಾತಾಡಿದ್ರೂ ಸಹಿಸುವುದಿಲ್ಲ, ಯಾವ ಚಟುವಟಿಕೆಯನ್ನೂ ಸಹಿಸುವುದಿಲ್ಲ. ಹಿಂದೂ ಪರ ಚಟುವಟಿಕೆಯನ್ನ ಸಹಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಇದು ಒಳ್ಳೆ ಲಕ್ಷಣ ಅಲ್ಲ. ಪ್ರಜಾಪ್ರಭುತ್ವದಲ್ಲಿ ಒಂದು ರಾಜಕೀಯ ಪಕ್ಷ ಮತ್ತೊಂದು ರಾಜಕೀಯ ಪಕ್ಷದ ಸಿದ್ಧಾಂತಗಳನ್ನ ವಿರೋಧಿಸ್ತಕ್ಕಂಥದ್ದು, ಅದರ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದು ಸ್ವಾಭಾವಿಕ. ಆದರೆ ರಾಜಕೀಯ ಪಕ್ಷವನ್ನು ವಿರೋಧಿಸುವ ನೆಪದಲ್ಲಿ ಈ ದೇಶದ ಸಾಂಸ್ಕೃತಿಕ ರಾಷ್ಟ್ರೀಯತೆಯನ್ನ, ಈ ದೇಶದ ನಂಬಿಕೆಯನ್ನ ಚರ್ಚೆಗೆ ಒಳಪಡಿಸ್ತಕ್ಕಂಥದ್ದು ಖಂಡಿತವಾಗಿ ಅಪಾಯಕಾರಿ. ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅದನ್ನು ಅತ್ಯಂತ ಸ್ಪಷ್ಟವಾಗಿ ಮಾಡ್ತಾ ಇದ್ದಾರೆ. ನನ್ನ ಮೇಲೆ ಕೇಸನ್ನು ದಾಖಲಿಸಿದ್ರು. ಐತಿಹಾಸಿಕವಾಗಿ ಇರತಕ್ಕಂಥ ವಿಷಯಗಳನ್ನ ನಾವು ಕಾರ್ಯಕರ್ತರ ಜೊತೆಗೂ ಕೂಡ ಹಂಚ್ಕೋಬಾರದು ಅನ್ನೋಷ್ಟರ ಮಟ್ಟಿಗೆ ಅವರದ್ದು ದಬ್ಬಾಳಿಕೆ. ಮಂಡ್ಯದಲ್ಲಿ ಎಲ್ಲ ರೀತಿಯ ಅನುಮತಿಯನ್ನ ಪಡೆದು ಹನುಮನ ಧ್ವಜವನ್ನು ಹಾಕಿಸಿದ್ರು ಕೂಡ ಅದೇನು ಸರ್ಕಾರದ ಜಾಗ ಆಗಿರಲಿಲ್ಲ, ಏನೂ ಇರಲಿಲ್ಲ. ಊರ ಜನ ವಂತಿಗೆ ಕೊಟ್ಟು ಮಾಡಿ ಹಾಕಿರತಕ್ಕಂಥ ಜಾಗದಲ್ಲಿ ಹನುಮನ್ ಧ್ವಜ ಹಾಕಿದ್ರು ಕೂಡ ಅದನ್ನು ವಿರೋಧಿಸಿದ್ರು, ಅದನ್ನು ತೆಗೆದರು. ಒಟ್ಟಾರೆ ಈ ರಾಜಕೀಯ ಪೂರ್ವಾಗ್ರಹ ಇವತ್ತು ದೇಶದ ಅಸ್ಮಿತೆಯ ಬುಡವನ್ನೇ ಅಲುಗಾಡಿಸ್ತಕ್ಕಂಥ ಸಿದ್ಧಾಂತವಾಗಿ ಮಾರ್ಪಟ್ಟಿರ್ತಕ್ಕಂಥದ್ದು ಅದು ದುರ್ದೈವ. ಅದು ಕರ್ನಾಟಕದ ಕಾಂಗ್ರೆಸ್ಸಿನ ದುರ್ದೈವ. ಇಷ್ಟಾದರೂ ಕೂಡ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಅದೆಷ್ಟೋ ಒಳ್ಳೆಯ ಜನ ಅದನ್ನು ಸಹಿಸ್ಕೊಂಡು ಹೋಗ್ತಾ ಇದ್ದಾರಲ್ಲ, ಇದು ಹೇಗಂತ ಇನ್ನುವರೆಗೂ ಅರ್ಥ ಆಗ್ತಾ ಇಲ್ಲ. ಖಂಡಿತವಾಗಿ ಸಿದ್ದರಾಮಯ್ಯನವರು ಆ ಸ್ವಭಾವವನ್ನು ಬಿಡದೇ ಇದ್ರೆ ಇದಕ್ಕೆ ಮುಂದಿನ ದಿವಸದಲ್ಲಿ ಅತ್ಯಂತ ತೀವ್ರವಾಗಿರತಕ್ಕಂಥ ಪ್ರತಿಭಟನೆಯನ್ನು ಅವರ ಎದುರಿಸಬೇಕಾಗತ್ತೆ. ಇದು ಸಿದ್ದರಾಮಯ್ಯನವರ ಗಮನದಲ್ಲಿರಲಿ. ಮತ್ತೊಬ್ಬರ ಬಗ್ಗೆ ಸಂಸ್ಕೃತಿಯ ಪಾಠ ಮಾಡ್ತಕ್ಕಂಥವ್ರು, ಸಭ್ಯತೆಯ ನೀತಿ ಹೇಳ್ತಕ್ಕಂಥವ್ರು ಮೊದಲು ಅವ್ರು ಕಲಿಬೇಕು, ಮೊದಲು ಅವರು ಅನುಸರಿಸಬೇಕು. ಅದು ಏಕಮುಖವಾಗಿರಬಾರದು. ಆದರೆ ಸಿದ್ದರಾಮಯ್ಯನವರದು ಏಕಮುಖ ನೀತಿ, ಸ್ಪಷ್ಟವಾಗಿ ಹಿಂದೂ ವಿರೋಧಿ ನೀತಿ. ಅಲ್ಪಸಂಖ್ಯಾತರ ತುಷ್ಟೀಕರಣ ಕರ್ನಾಟಕ ಸರ್ಕಾರದಲ್ಲಿ ಇವತ್ತಿನ ದಿವಸ ಅದು ಮಿತಿ ಮೀರಿದೆ. ಇದು ನಿಲ್ಲಬೇಕು ಖಂಡಿತವಾಗಿ. ಇದೊಂದು ಹೊಸ ಜನಾಂದೋಲನವಾಗಿ ಅದು ಬೆಳೆಯತ್ತೆ. ಈಗ ಮಂಡ್ಯದಲ್ಲಿ ಎಲ್ಲದೂ ಕಾನೂನುಬದ್ಧವಾಗಿರ್ತಕ್ಕಂಥದ್ದೇ, ಪರ್ಮಿಷನ್ ತಗೊಂಡು DC ಇಂದನೂ ಪರ್ಮಿಷನ್ ತಗೊಂಡು ಮಾಡಿರ್ತಕ್ಕಂಥದ್ದು, ಗ್ರಾಮ ಪಂಚಾಯಿತಿ ಠರಾವಿದೆ, ಎಲ್ಲದೂ ಇದೆ. ಈ ತರ ಘಟನೆಗಳನ್ನ ಅನಾವಶ್ಯಕವಾಗಿ ರಾಜಕಾರಣದ ಹೆಸರಿನಲ್ಲಿ ವಿರೋಧಿಸ್ಲಿಕ್ಕೆ ಹೋದರೆ ಖಂಡಿತವಾಗಿ ಇದು ಒಳ್ಳೆಯ ಲಕ್ಷಣ ಅಲ್ಲ. ಬರ್ತಕ್ಕಂಥ ದಿನಗಳಲ್ಲಿ ಕರ್ನಾಟಕದ ಜನ ಅತ್ಯಂತ ಪ್ರಜ್ಞಾವಂತರು, ಅವರದನ್ನ ಯೋಚನೆ ಮಾಡ್ತಾ ಇದ್ದಾರೆ, ಚರ್ಚೆ ಮಾಡ್ತಾ ಇದ್ದಾರೆ. ಮತ್ತು ಕರ್ನಾಟಕದ ಕಾಂಗ್ರೆಸ್ಗೆ ಸಿದ್ದರಾಮಯ್ಯನವರ ಕಾರಣದಿಂದಾಗಿ ಒಂದು ದೊಡ್ಡ ಪಾಠವನ್ನು ಕಲಿಸಬೇಕು ಅಂತ ಹೊರಟಿದ್ದಾರೆ. ತಕ್ಷಣದಲ್ಲಿ ಇದರ ಬಗ್ಗೆ ನಮ್ಮ ಸಭ್ಯ ಸುಸಂಸ್ಕೃತ ಜನ ಏಕವಚನದಲ್ಲಿ ನಾನು ಮಾತಾಡಿದಾಗ, ನನ್ನ ಸ್ವಭಾವದಲ್ಲಿ ಯಾರ ಬಗ್ಗೆ ಏಕವಚನದಲ್ಲಿ ಮಾತಾಡ್ತಕ್ಕಂಥದ್ದಿಲ್ಲ, ಆದರೆ ಆ ದುರಹಂಕಾರದ ವರ್ತನೆಗೆ ಅತ್ಯಂತ ಸ್ಪಷ್ಟವಾಗಿ ಬೇಕು ಅಂತಾನೆ ಸಿದ್ದರಾಮಯ್ಯನವರಿಗೆ ನಾನು ಏಕವಚನದಲ್ಲಿ ಮಾತಾಡಿದ್ದೆ. ಈ ದೇಶದ ಸಂವಿಧಾನದ ಬಗ್ಗೆ ಮಾತಾಡ್ತಕ್ಕಂಥ siddaramaih, ಸಂವಿಧಾನ ಇವತ್ತು ರಕ್ಷಣೆ ಕೊಡ್ತಕ್ಕಂಥವ್ರು ರಾಷ್ಟ್ರಪತಿಗಳು, ಅವ್ರ ಬಗ್ಗೆನೆ ಪರಿಶಿಷ್ಟ ಜನಾಂಗದ ಅತ್ಯಂತ ಸಭ್ಯ ಸುಸಂಸ್ಕೃತ ಮಹಿಳೆಯೋರ್ವರನ್ನ ಏಕವಚನದಲ್ಲಿ ನಿಂದಿಸ್ತಕ್ಕಂಥದ್ದು, ಅದನ್ನು ನಮ್ಮ ಬಗ್ಗೆ ಮಾತಾಡಬೇಕಾದ್ರೆ ಮಹಾಮಹಿಮ ರಾಷ್ಟ್ರಪತಿ ಅಂತಾನೆ ಕರೀತಾರೆ, ಪಾರ್ಲಿಮೆಂಟ್ನಲ್ಲೂ ಅದೇ ಕರೀತಾರೆ. ಅದೊಂದು ವಾಡಿಕೆ, ಅದೊಂದು ಶಿಷ್ಟಾಚಾರ. ಆದ್ರೆ ಅವ್ರ ಬಗ್ಗೆ ಏಕವಚನವನ್ನು ಪ್ರಯೋಗಿಸ್ತಕ್ಕಂಥದ್ದು ಖಂಡಿತವಾಗಿ ಇದು ನಮ್ಮ ಸಿದ್ದರಾಮಯ್ಯನವರ ಸಂಸ್ಕೃತಿಯನ್ನು ತೋರಿಸುತ್ತೆ, ಸಭ್ಯತೆಯನ್ನು ತೋರಿಸುತ್ತೆ. ಇದ್ರ ಬಗ್ಗೆ ಚರ್ಚೆ ವಿಚರ್ಚೆ ಮಾಡ್ತಕ್ಕಂಥ ಪ್ರಜ್ಞಾವಂತರು ಸ್ಪಷ್ಟೀಕರಣ ಕೊಡಬೇಕು. ಅವ್ರು ಎಲ್ಲಿ ಹೋಗಿದಾರೋ ಗೊತ್ತಿಲ್ಲ. ನಾವು ಮಾತಾಡಿದಾಗ ಮಾತ್ರ ಏನೋ ಆಕಾಶದಲ್ಲಿ ಎಲ್ಲಾ ನಕ್ಷತ್ರಗಳು ಒಂದೇ ಸರಿ ಉದುರು ಬಿದ್ದ ರೀತಿಯಲ್ಲಿ ಮಾತಾಡತಕ್ಕಂಥವ್ರು ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ಸಿನ ಕೆಲವು ಶಾಸಕರು ಮಾತಾಡಿರ್ತಕ್ಕಂಥ ರೀತಿ, ಕೆಲವು ಮಂತ್ರಿಗಳು ಮಾತಾಡಿರ್ತಕ್ಕಂಥ ರೀತಿ, ಇದನ್ನು ತೂಗಿ ನೋಡಬೇಕು. ನಿಜಕ್ಕೂ ಅವರಿಗೆ ಆತ್ಮ ಪ್ರಜ್ಞೆ, ಆತ್ಮಸಾಕ್ಷಿ ಅನ್ನುವಂಥದ್ದು ಒಂದು ಇದ್ರೆ, ಅದಿಲ್ಲ ಅಂತಂದ್ರೆ ನಾವೇನು ಹೇಳಲಿಕ್ಕಾಗೋದಿಲ್ಲ.
ಮಾನ್ಯ ರಾಷ್ಟ್ರಪತಿಗಳ ಬಗ್ಗೆ ಆಡಿರುವ ಮಾತುಗಳ ಬಗ್ಗೆ ಮರುದಿನವೇ ಕ್ಷಮೆ ಯಾಚಿಸಿದ್ದಾರೆ. ತಾವೇನಾದರೂ ಆಡಿದ ಮಾತುಗಳ ಬಗ್ಗೆ ಏನಾದ್ರು?
100% ಅಂಥವ್ರ ಬಗ್ಗೆ ಕ್ಷಮೆ ಕೇಳೋ ಪ್ರಶ್ನೆನೇ ಇಲ್ಲ. ಅವರ ಸಂಸ್ಕಾರದಲ್ಲೇ ಬಂದಿರತಕ್ಕಂಥದ್ದು. ಅಪಮಾನ ಮಾಡೋದು ಮಾಡ್ಕೊಂಡು ಆಮೇಲೆ ಸಭ್ಯತೆಯ ನಾಟಕ ಆಡಿದ್ರೆ ಇದೊಂದು ದೊಡ್ಡ ನಾಟಕ ಇದು. ಖಂಡಿತವಾಗಿ ಸಿದ್ದರಾಮಯ್ಯನವ್ರ ಬಗ್ಗೆ ಯಾವ ರೀತಿಯ ಮುಲಾಜು ಇಲ್ಲ, ಮುಜುಗರನೂ ಇಲ್ಲ. ಆ ಮನುಷ್ಯ ಮೊದಲು ಸಭ್ಯತೆ ಏನು ಅಂತ ಅರ್ಥ ಮಾಡ್ಕೊಳ್ಳಿ, ಆಮೇಲೆ ಉಳಿದಿದ್ದೆಲ್ಲ ಮಾತಾಡ್ತೀನಿ.
ರಾಷ್ಟ್ರಪತಿಯ ಬಗ್ಗೆ ಅವಹೇಳನವಾಗಿ ಮಾತನಾಡಿರೋದಕ್ಕೆ ಕೇಸ್ ರಿಜಿಸ್ಟರ್ ಏನೋ ಮಾಡ್ತಾರೆ ಪಕ್ಷದ ವತಿಯಿಂದ?
ಖಂಡಿತವಾಗಿ ಅದ್ರ ಬಗ್ಗೆ ಯೋಚನೆ ನಡೆದಿದೆ. ಮುಂದಿನ ದಿವಸದಲ್ಲಿ ನೀವೇ ನೋಡ್ತೀರಿ. ನಾವು ಕಾರ್ಯಕರ್ತರ ಜೊತೆ ಕುತ್ಕೊಂಡು ಮಾತಾಡಿದ್ರು ಕೂಡ ಅದಕ್ಕೆ ಕೇಸ್ ಹಾಕ್ತಾರೆ, ಅಷ್ಟರ ಮಟ್ಟಿಗೆ ಒತ್ತಡವನ್ನು ತರ್ತಾರೆ. ಇಡೀ ಕರ್ನಾಟಕದ ಆಡಳಿತದ ಪರಿಸ್ಥಿತಿ ಇವತ್ತು ಸತ್ತು ಹೋಗಿದೆ. ಕೊಡ್ಲಿಕ್ಕೆ ಪಗಾರಿಗೆ ದುಡ್ಡಿಲ್ಲ, ಇವತ್ತು ಅಭಿವೃದ್ಧಿಗೆ ದುಡ್ಡಿಲ್ಲ, ಶಾಸಕರಿಗೆ ಇವತ್ತು ಹಣವನ್ನು ಕೊಡ್ಲಿಕ್ಕೂ ಕೂಡ, ಶಾಸಕರ ನಿಧಿಯನ್ನು ಕೊಡ್ಲಿಕ್ಕೂ ಇವತ್ತು ಹಣ ಇಲ್ಲ. ಅದನ್ನು ಮುಚ್ಚಿಟ್ಕೊಳ್ಳಿಕ್ಕೆ ಈ ರೀತಿ ದೊಂಬರಾಟವನ್ನ ಇವತ್ತು ಸಿದ್ದರಾಮಯ್ಯನವರು ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥದ್ದು. ಇಡೀ ಕರ್ನಾಟಕದ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಶ್ವೇತಪತ್ರವನ್ನು ನೀಡಬೇಕು. ಕರ್ನಾಟಕದ ಆರ್ಥಿಕ ಪರಿಸ್ಥಿತಿ ದಿವಾಳಿಯನ್ನು ಎದ್ದಿದೆ. ಮುಂದಿನ ದಿವಸದಲ್ಲಿ ಬಹುತೇಕ ಇಡೀ ಕರ್ನಾಟಕ ಆರ್ಥಿಕತೆಯನ್ನ ದಿವಾಳಿ ಮಾಡ್ತಕ್ಕಂಥ ಪ್ರಯತ್ನವನ್ನ ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ ಮಾಡ್ತಾ ಇದೆ. ಅದು ಈಗ ಪ್ರೂವ್ ಆಗ್ತಾ ಇದೆ. ಇದು ಆಗ್ಬಾರದು ಅನ್ನುವಂಥದ್ದು ನಮ್ಮ ಒತ್ತಾಸೆ. ಧನ್ಯವಾದ. ಪರಿಸ್ಥಿತಿ ಸಂಪೂರ್ಣವಾಗಿ ದಿಕ್ಕೆಟ್ಟು ಹೋಗಿದೆ. ಇದರ ಬಗ್ಗೆ ಕಾಂಗ್ರೆಸ್ ಸರ್ಕಾರ ಚುನಾವಣೆಗೆ ಮುಂಚೆ, ಲೋಕಸಭಾ ಚುನಾವಣೆಗೆ ಮುಂಚೆ ಶ್ವೇತಪತ್ರವನ್ನು ಬಿಡುಗಡೆ ಮಾಡಿದೆ. ಆರ್ಥಿಕ ಪರಿಸ್ಥಿತಿ, ಆಯ ವ್ಯಯ ಎಷ್ಟು, ಏನ್ ಪರಿಸ್ಥಿತಿ ಇದೆ, ಎಷ್ಟು ಮಂದಿಗೆ ಇವತ್ತು ಪಗಾರ ಕೊಡ್ಲಿಕ್ಕೆ ಆಗಲಿಲ್ಲ, ಆಸ್ ಆನ್ ಟುಡೇ ಅದು ಶ್ವೇತಪತ್ರವನ್ನು ಬಿಡುಗಡೆ ಮಾಡಲಿ, ಕರ್ನಾಟಕದ ಜನರಿಗೆ ಗೊತ್ತಾಗಿದೆ ಇವರ ದುರಹಂಕಾರಿ ಆಡಳಿತ ಹೇಗೆ ನಡೆದಿದೆ ಅಂತ. ಧನ್ಯವಾದಗಳು.